¡Gracias! ಕರ್ನಾಟಕ ವಿಜಯಾದ್ರಿ ನ್ಯೂಸ್ ಕೊಪ್ಪಳ ಜಿಲ್ಲಾ ಗಂಗಾವತಿ ನಗರದ ಅನಾಥಾಶ್ರಮದಲ್ಲಿ ಬಿಎಸ್ಪಿ ಪಕ್ಷ ವತಿಯಿಂದ ಜಿಲ್ಲಾಧ್ಯಕ್ಷರಾದ ಹುಲಿಗೇಶ್ ದೇವರಮನಿ ಜಿಲ್ಲಾ ಉಪಾಧ್ಯಕ್ಷರಾದ ನಿಂಗಪ್ಪ ನಾಯಕ ಹಾಗೂ ರಮೇಶ್ ಕಾಳಿ ನಾಗರಾಜ್ ಕೊಟ್ನೇಕಲ್ ಶಾಂತಕುಮಾರ ದೊಡ್ಡಪ್ಪ ಚನ್ನದಾಸರ್ ಹುಲುಗಪ್ಪ ಇವರೆಲ್ಲರೂ ಬಿಎಸ್ಪಿ ಪಕ್ಷದಿಂದ ಶ್ರೀ ಮಾಯಾವತಿ ಮೇಡಂ ಅವರಿಗೆ ಅರವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬವನ್ನ ಗಂಗಾವತಿ ನಗರದಲ್ಲಿ ಆಚರಿಸಲಾಯಿತು ಕರ್ನಾಟಕ ಬಿಜಯಾತ್ರಿ ನ್ಯೂಸ್ ಗಂಗಾ ಅಧ್ಯಕ್ಷ ಅಕ್ಕ ಮಾಯೇವತಿ ಅವರ ಅರವತ್ತೊಂಬತ್ತನೇ ವರ್ಷದ ಅಂಗವಾಗಿ ಮತ್ತು ಪ್ರತಿ ಜಿಲ್ಲೆಯಲ್ಲಿ ಮತ್ತು ಮತ್ತು ಅಕ್ಕ ಮಾಯಾವತಿ ಅವರ ಒಂದು ಹಬ್ಬ ಅಂಗವಾಗಿ ಅರವತ್ತೊಂಬತ್ತನೇ ವರ್ಷ ಹಬ್ಬ ಅಂಗವಾಗಿ ಅವರಿಗೆ ಶುಭವನ್ನು ಗಂಗಾವತಿ ತಾಲೂಕಿನ ಮುಖಾಂತರನೇ ಇರ್ತದೆ ಯಾಕಪ್ಪ ಅಂದ್ರ ಅವರು ಪ್ರತಿ ದಿನಾನ ಇವತ್ತು ದಲಿತರು ಮತ್ತೆ ಅಲ್ಪಸಂಖ್ಯಾತರು ಮತ್ತೆ ಇನ್ನೊಂದು ವರ್ಷದ ಜನಜಾತಿ ಬಡವರು ಬರಲು ಪರವಾಗಿರತಕ್ಕಾಗಿ ಅಕ್ಕ ಮಾಯಾವತಿ ಅವರು ಮತ್ತೆ ದಾದಾಪಾಲ್ ಗಾಂಧಿರಾಮ್ ಅವರ ಏನು ಮಾರ್ಗದರ್ಶನದಲ್ಲಿ ಇವತ್ತು ಅಕ್ಕ ಮಾಯಾವತಿ ಇವತ್ತು ನಾಲ್ಕು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ ರಾಜ್ಯದಲ್ಲಿ ಉತ್ತರ ಪ್ರದೇಶ ಒಂದು ಗುಂಡಾ ರಾಜ್ಯ ಆ ಗುಂಡಾ ರಾಜ್ಯದಲ್ಲಿ ಇವತ್ತು ನಾಲ್ ಸಲ ಮುಖ್ಯಮಂತ್ರಿ ಅಲ್ಲಿರ್ತಕ್ಕಂಥ ಬಡವರಿಗೆ ಭೂಮಿ ಮತ್ತೆ ಆಸ್ತಿಯನ್ನು ಹಂಚಿಕೆ ಮಾಡಿದ್ದಾರೆ ಸರ್ಕಾರದಲ್ಲಿ ಇವತ್ತು ಇವತ್ತು ಜೆ ಬಿಜೆಪಿ ಸರ್ಕಾರ ಕೂಡ ಅವ್ರ ಸಹಾಯಿದೆ ಯಾಕ ಬಂದ್ರೆ ಅವರಾದಂತ ಮಾತು ಯಾಕಂದ್ರೆ ಆ ಹುಟ್ಟು ರಾಜ್ಯದಲ್ಲಿ ಆ ಗುಜರಾತ್ ರಾಜ್ಯದಲ್ಲಿ ಕಂಟ್ರೋಲ್ ಮಾಡಕ್ಕೆ ಒಂದು ರಾಜ್ಯವನ್ನು ಉತ್ತರ ಪ್ರದೇಶದಲ್ಲಿ ನಾಲ್ಕು ಬಾರಿ ಮುಖ್ಯಮಂತ್ರಿಯಾಗಿ ಇವತ್ತು ಒಳ್ಳೆ ಆ ಸನಿತರಿಗೆ ಅಲ್ಪ ಸಂಖ್ಯೆಯಲ್ಲಿ ಒಳ್ಳೆಯ ರಕ್ಷಣೆಯನ್ನು ಕೊಟ್ಟು ಅಲ್ಲಿರ್ತಕ್ಕಂಥ ಬಡವರಿಗೆ ಭೂಮಿಯನ್ನು ಕೊಟ್ಟು ಅಲ್ಲಿರ್ತಕ್ಕಂಥ ಬಡವರು ಮತ್ತೆ ಮೇಲ್ಜಾತಿಯ ಬಡವರಿಗೆ ಕೂಡ ನೌಕರಿ ಮೀಸಲಾತಿ ಪಡ್ಕೊಂಡು ಮತ್ತೆ ನೌಕರಿಮೆಂಟ್ ಮಾಡಿದಂತ ಸರ್ಕಾರದಲ್ಲಿ ಇವತ್ತು ಕೂಡ ಮುಂದಿನ ಸಲ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಮತ್ತೆ ಉತ್ತರ ಪ್ರದೇಶ ಚುನಾವಣೆ ಆ ಚುನಾವಣೆಯಲ್ಲಿ ಮತ್ತೆ ಅಕ್ಕ ಮಾಯಾವತಿ ಕೂಡ ಮುಖ್ಯಮಂತ್ರಿ ಆಗ್ತಾರಂತ ನಮ್ಮ ಅಭಿಪ್ರಾಯ Jadi yeah. yeah. yeah.